ಗಾಡಿ ನಡೆದಿತ್ತು ಗಾಡಿ ಬುಡಕ ಡೊಗಿ ಕಣದಾಳದಂತ ಒಂದು ನಾಯಿ ಅದರ ಬುಡಕ ಡೊಗ್ಗಿ ನಡೆದಿತ್ತು ನಾಯಿ ಆ ಕಣದಾಳ ನಾಯಿ ಅಂತದ್ದು ಆ ಗಾಡಿ ಬುಡಕ ಡೊಗ್ಗಿ ನಡೆದಿತ್ತು ನಾಯಿಗ್ ಹಿಂಗ ಸೊಕ್ಕ ಬಂದಿತ್ರಿಂಗ ಕಣದಾಳ ಲಕ್ಷ್ಮಣನ್ ಗತ್ತೆ ಆಹಾ ನಾಯಿ ಎಟ್ಟು ದೊಡ್ಡ ಅವತ್ತಿತ್ತಿದು ಇದಕ್ ಹೆಂಗ ಬಂದಿಲ್ಲ ಈಗ ಸೊಕ್ಕ ನಾ ಬಾಳ್ ದೊಡ್ಡ ಗಾಡಿ ಇದಕ್ಕೆ ಗೊತ್ತಿಲ್ಲ ಅದರ ಮುಡುಕ ಡೀ ನಡದ ಈ ಕಣದ ನಾಯಿ ಇದಕ್ ಇಟ್ಟು ಸೊಕ್ಕ ಬತ್ತ ಏನತ ನಾ ತೆಳಗ ಕುತ್ರ ಗಾಡಿ ಒಟ್ಟು ಸೊಕ್ಕ ಬತ್ತು ಅವಾಗ ಏನ್ ಮಾಡಿ ಎಟ್ಟು ಬ್ಯಾಸಿಗೆ ಬಿಸಿಲ ಡಾಂಬರ್ ರೋಡ್ ಕಾದಿತ್ತು ಸೊಕ್ಕಲೆ ಸೊಕ್ಕಲೆಳಕ್ ಕುಯ್ತು ಏನಾಯ್ತು ಬಡಿಬಾರ್ದ ಜಾಯನಗ ಬಿಸಿಲು ಬಡಿಲ ಕತ್ತಿ ನೋಡಿ ಸರ ರ ಅವಾಗ ಏನು ಮಾಡತದ ಇದು ಮತ್ತೆ ನಾಯಿ ಊರುಪ ತಡಿಲದಕಾಗಿ ಮತ್ತೆ ಗಾಡಿ ಬುಡಕಡ್ ಹೋಗಿ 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 ಹೋಗಿಬೇಕಾಗಿದೆ ಅವಾಗ ತಿಳ್ಕೋತಪ್ಪ ಇದು ನನ್ನ ಮೇಲೆ ನಡೆದಿಲ್ಲ ಇದ್ರು ನೆಳಿಗೆ ನಾನು ನಡೆದನೆ ಅವಾಗ ತಿಳ್ಕೊಂಡದ ಹೌದು ಹೌದು ಜಗಾಯಲ್ಲ ನಿಮ್ಮ ಮೇಲೆ ನಡೆದ ತ ತಿಳ್ಕೋಬೇಡ ಯಾಕಂದ್ರೆ ನನ್ನ ಮೇಲೆ ಜಗಾ ನಡೆದತೆ ಅನ್ನುಂತ ಅಹಂಕಾರ ತಡಬೇಡ ಏಲ್ಲಾ ಮೈದುವನದ ಒಂದು ಮಾತು ಹೇಳಿನಪ್ಪ ಏನು ಅಂತ ಹ್ಮ್ ನಾ ಸಣ್ಣ ಸಣ್ಣತ್ರಿ ಇವ್ ಬಾಳ್ ಆ ವಯಸ್ಸದೊಳಗೆ ತಂದ ನೋಡ್ರಿ ಎಲ್ಲಾ ಬಿಟ್ಟ ಹ್ಮ್ ವಯಸ್ಸಂದ್ರ ಏ ಏನ್ ಅವ್ನಕಿ ಸಣ್ಣ ನನಗ್ ಹದಿನೆಂಟ ಇಡ್ತಾರತ್ರಿ ಇವ್ಗ ಇಪ್ಪತ್ ಒಂದ್ ಇಡ್ತಾರತ್ರಿ ಇಪ್ಪತ್ ಒಂದ್ ಇಡ್ತಾರ ಅದನ್ನ ಎದಕ್ ಇಟ್ಟಾರ ಅನ್ನೋದು ನಿನಗ ತಿಳಿದಿಲ್ಲ ಪಕ್ಕ ಅದ್ರ ಯಾಕೆ ಯಾಕಿ ಅದ್ರ ಸುದ್ದಿ ನಿನಗ ತಿಳಿದ್ರ ನೀ ಯಾಕೆ ಮಾತಾಡ್ತಿದಿಪ್ಪ ಇದನ್ನ ಹೆಂಗ ಹದಿನೆಂಟು ಹೆಣ್ಣಿಗೆ ಯಾಕೆ ಇಟ್ಟರು ಇಪ್ಪತ್ತೊಂದು ಗಂಡಿಗೆ ಯಾಕೆ ಯಾಕೆಟ್ಟಾರ ಯಾಕೆ ಹ್ಯಾಂಗೇತಿ ನನಗಿಟ್ಟಾರ ಜಗದಾಗ ನಾನಾಕತ ಪಂಚಕರ್ಣಿ ಕೈ ಕೈವಲ್ಯ ನವನಿತ ಅಭ್ಯಾಸ ಮಾಡಿದಂಗೆ ಮಾತ್ರ ಗೊತ್ತಾಗ್ತಿದ ನೋಡು ಇಪ್ಪತ್ತೊಂದು ಯಾಕೆ ನಿನಗೆ ನಿನಗಿಟ್ಟಾರು ಹದಿನೆಂಟು ನನಗೆ ಯಾಕೆ ಇಟ್ಟರು ನನಗ ನಿನಗ ಮೂರು ವರ್ಷ ಪರಕ ಯಾಕೆ ಇಟ್ಟರು ಯಾಕ ಪಂಚಕರ್ಣಿ ಒಳಗೆ ಸ್ಪಷ್ಟ ಹೇಳತದ ಏನಂತ ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟ ಗಂಡಿಗೆ ಕಾಮಿರ್ತದತ್ತು ಹೆಣ್ಣಿನಲ್ಲಿ ಇದ್ದಾಗ ಒಂಟ ಪಟ್ಟ ಗಂಡಿಗೆ ಇರ್ತದತ್ತು ಅಕ್ಕಿ ಬಡತಕ್ಕ ಈ ಮಗ ತೊಡೆದ್ ನಡಿಲತ್ತಿದ ಮೂರು ವರ್ಷ ದೊಡ್ಡದು ಮಾಡಿಟ್ಟಾರ ಅಕ್ಕಿ ಸಂಗಾಟ ಅಂದ್ರೂ ಒಂದೊಂದ್ ದಗದ ಏನಾಗೈತಿ ಏನಾಗೇತಿ ಹಣಮದಿಯವ್ರ ಗುಡಿಗೆ ಹೋಗ್ಯಾವ್ ಹಾಸಿ ಹೊಳಿ ಮನೆಗೆ ಬಂದಿಲ್ಲಿನ ಇವರು ಹೋಗ್ರು हसಿಗೆ ತೋಂದತೆ ಹಾಳಿ ಬರೋದಾಗಿನ ವಿಚಾರ ಮಾಡಿ ಇಟ್ಟುಕ ಹನುಮದೇವ್ರ ಗುಡಿ ಹೋಗ್ಯಾವು ಹೋಗ್ಯಾವ ಒಂದು ವೇಳೆ ಹಾ ಹಾ ಏನಾತ್ರೀ ಸೋಮ ವಿಚಾರ ಮಾಡೋನು ಹೇಂಗಾ ಇವಂಗು 21 ನನಗೂ 21 ಏನಾಗ್ತದ ಇಬ್ಬರಿಗೆ ಸಮಾನ ಇಟ್ರ ಸಮಾನ ಇಟ್ರ ಏನಾಗ್ತದ ಮುಂದಿನ ಮಳಕಾಲ ಪಟ್ಟಿ ಹಿಂಗೆ ತಿರುಗತಾವ್ ಕುಳ್ಳು ಹೋಗಿ ಹಾಳ್ಕ ಬಿಳ್ತಾವ್ ಮೂರು ಮಂದಿ ನನಗ ನಿನಗ ಇದ್ರ ಸಂಬಂಧ ಫರ್ಕ್ ತಮ್ಮ ನನಗ ನಿನಗ ಜಮೀನು ಆಸಮಾನ ಫರ್ಕ್ ಅದ ಪಂಚಕರ್ಣಿ ಹೇಳ್ತಿದ್ಯಾ ನನ್ನ ಮನೀದಿಂದ ಹುಟ್ಟಿಸಿಕೊಂಡ್ ಹೇಳು ಮಾತಲ್ಲ ಪಂಚಕರ್ಣಿ ಒಳಗ ಸ್ಪಷ್ಟ ಐತಿದ ದಗದ ತಮ್ಮ ಇದು ಅಲ್ಲದ ಹೇಳಿ ಅಪ್ಪ ಬಾಳ ದೊಡ್ಡಮ್ಮ ಒಟ್ಟದ ನಿಮ್ಮ ಗಂಡ ದೇವ್ರಿ ಎದರಾಗ ದೊಡ್ಡವ್ರಿ ನಿಮ್ಮ ಮೂರ್ ಲೋಕದ ಗಾಂಡ ಅರ್ಜುನ ಸಹಿತ ನನ್ನ ಸೀರೆ ಉಟ್ಟು ಒಂದು ವರ್ಷ ವಾಸದೊಳಗ ವಿರಾಟ್ ರೂಪ ಬದಲಿ ಮಾಡಿ ನಿಂತ ಏನು ನಾಮ ಪಡದ ಅಲ್ಲಾದ್ರೂ ಅರ್ಜುನ್ ಕಮಿಯಾದ್ರೆ ಬರೇ ಒಂದ ಕೀಚಕನ ಕೀಚಕ ನಿನ್ನ ಭೀಮ ಸಹಿತ ನನ್ನ ಸೀರೆ ಉಟ್ಟ ಅವನು ಭಸ್ಮಾಸು ವದ ಮಾಡ್ಬೇಕಾದ್ರ ವಿಷ್ಣು ಸಹಿತ ನನ್ನ ಸೀರೆ ಸುತ್ತಕೊಂಡ ಯಾವಾಗ ನಾನು ಸಿರಿಟ್ಟ ಭಾಸೂರ್ನ ವಾತು ಪಂಡ್ರಾಪುರದ ವಿಟ್ಟಲ್ ಸಹಿತ ಸೀರೆ ಉಟ್ಟನ ಸಂತ ಸಕ್ಕುಬಾಯಿ ಬರ್ತೀನಿ ಆಷಾಢ ವಾರಿ ನಡೆದಿತ್ತು ಸಕ್ಕುಬಾಯಿ ವಿಚಾರ ಮಾಡ ಪಂಡ್ರಾಪುರಕ್ಕೆ ಹೋಗ್ಬೇಕು ದಿಂಡಿ ಒಳಗೆ ಹೇಳಿ ಏನ್ ಮಾಡ್ತಾಳು ಪಂಡ್ರಾಪುರಕ್ ಹೋಗ್ಬೇಕ ದಿಂಡಿ ವಾರಿ ನಡೆದಿತ್ತು ಪಾಂಡ್ರಾಪುರಕ್ಕೆ ನಡೆದ್ರು ಪಾಂಡ್ರಾಪುರಕ್ಕೆ ನಡದಾಗ ಏನಾಯ್ತ ಅವಳಿಗಿ ಇಲ್ಲದ ಹೋಗಿ ಪ್ರಾಣ ಹೋಯ್ತು ಮುಂದ ಅಲ್ಲಿ ಒಂದ್ ದಗದಾತ ಏನ ಪ್ರಾಣ ಹೋಯ್ತು ವಿಠಲ ಟೊಂಕದ ಮೇಲೆ ಕೈ ಇಟ್ಟ ನಿಂತ ವಿಚಾರ ಮಾಡ್ಲಕ್ ಹತ್ತ ಏನ್ ವಿಚಾರ ಮಾಡ್ತಾನ ವಿಠಲ್ ಅಂದ ನನ್ನ ಸನ್ನಿಧಾನಕ್ಕೆ ಬಂದ ಮಲತ್ತ ಸಕ್ಕು ಬಾಯಿ ಪ್ರಾಣ ಹೋಗೈತಿ ಅಂದ್ರೆ ಇದನ್ನ ಹಿಂಗ ಬಿಡಬಾರ್ದಂದ್ರಿ ಇದಕ್ ಏನ್ರೇ ಒಂದ್ ಕಡಿಗಾಣಿಸ್ಬೇಕು ಜರ್ ಕರ್ತನ ಕಡಿ ಕಾಣಿಸಲಿಕ್ಂದ್ರ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮೇಲೆ ಭಕ್ತರ ಭರೋಸ ಉಳಿಯಂಗಿಲ್ಲ ಈ ಭಕ್ತಿ ಅನ್ನೋದು ಹಾಳಾಗಿ ಹೋಗ್ತತಿ ನಾನಾ ಕಡಿಗಾಣಿಸಬೇಕು ವಿಚಾರ ಮಾಡಿದಾಗ ಸಕ್ಕುಬಾಯಿ ಪ್ರಾಣ ತುಂಬಿ ತಗೊಂಡವ ನೀ ರುಕ್ಮಿಣಿ ಅನಕ ತನಕ ಸಕುಬಾಯಿ ವೇಷ ತೋಟಾಕಿ ಗಾಂಡಮನಿಯಾಗಿ ಹೋಗಿ ನಿಂದಿರ್ತನ ಅಂದ್ರ ಸ್ವತಃ ಕಕುವೇ ಸೀರಿ ಸುತ್ತೊಂಡಾ ಹಾಾಾ ಸೊಂಟ ಕಡಾವು ಸುತ್ತಿದ ಏನಾಯಿತು ಕೊಳ್ಳಾಗ ತಾಳೆ ಕಟ್ಟಿದ ಹಾಕಿದ ಹಾಾಾ ಒಂದು ನัต ಹಾಕಿದ ಹಾಾಾ ಇನಕವ ಒಂದು ಮಾತು ಒಂದಂದ್ರೆ ಅವನು ನನಗೆ ಹು ಹೇಳ್ನ್ರಿ ಒಂದು ನัต ಹಾಕ್ತಾಡ್ರಿ ಕಿ ಪಂಚ ತತ್ತದ ನัต ಐತ್ರ ಕಿ ಮೂಗ್ನೇಗೆ ನನಗೆ ಊಟ ತಂದವ ಹಾಾಾ ಮತ್ತೆ ಅಲ್ಲಿ ಮತ್ತೆ ಇವರ ವಿಟಲಸೈತ ಮೂಗ್ನೇಗೆ ನัต ಹಾಕೊಂಡ ಬಂದನಲ್ಲ ಇವ್ಂಗ ಯಾರದ ಊಟ ಇಟ್ಟಿದ್ರು ಇವನ ದಾ ಇಟ್ರಿಬೇಕು ನೋಡ್ರಿ ನೀವು ಹಾಡಲಕ್ಕೆ ಬಂದನರಲೆ ಕಣದ ಮಾತಿಗೆ ಮಾತ ನಾವ್ ದೈವದವ್ರ ಕೂತ್ ಕೇಳತ್ತೀರಿ ನಾವ್ ಇವ್ ಯಾವ ಮಾತು ಮಾತಾಡಿದ್ದಿಲ್ಲ ಇವ್ ಗೂಟ ಆತು ಹಾರ ಆತು ಒಳ್ಳ ಆತು ಒಣಿಕೆ ಆತು ನಾವ್ ಮಾತಾಡಿದ್ದಿಲ್ಲ ನೀನ ತಂದದಿ ಅಂದ್ರ ಮಾಡಿದ ಮನಿ ಮನಿ ಕಡಬ ಅಂದಂಗ ನೀನ ಹಾರಿ ಪತ್ತ ಇಲ್ಲದ ಕಳಿಸ್ಲಿಕ್ಕ ಕೇಳ ಇಂದ ಕೊಟ್ಲಿಗೆ ಊರಾಗ ಇಟ್ಟು ಮಾತಾಡ್ಲಕ್ ಬಂದಿ ಅಂದ್ರೆ ತಮ್ಮನಿಂದ ಏನೋ ಬಂದದ ಸರದ ನನ್ನ ಕೈಯಾಗ ನೋಡು ಸೀರಿ ಸುತ್ತಗೊಂಡ ಬಾಂಧ ನಿತ್ತ ಏನ್ ಮಾಡ್ತ ಆಕೆ ಮನ್ಯಾಗ ಕಸ ಉಡಗಲಕತ್ತಾ ಬಾಂಡೆ ಬೆಳಗಲಕತ್ತಾ ದನಗಳು ಹೆಂಡ ಕಸ ಮಾಡಲಕತ್ತಾ ಹಾ ಎಲ್ಲ ಮಾಡಲಕತ್ತಾ ಎಲ್ಲ ಮಾಡಲಕತ್ತಾ ಈ ಗಂಡಗ ಗೊತ್ತಿದ್ದಿದಿಲ್ಲ ಏನೇಲ್ಲ ಇವ ಸ್ವಿಟ್ಟನದ ಅನ್ನೋದ ಗಂಡ ಗೊತ್ತಿದ್ದಿದಿಲ್ಲ ಗೊತ್ತಿಲ್ಲ ಇವ ನನ್ನ ಹೆಂಡ ತಿನದಾಳ ತಿಳಿ ತಿಳ್ಕೊಂಡು ಬಿಟ್ಟಿದ್ದೀವ ಹೌದು ಹೌದು ಆತ ಏನು ಸೇವಾ ಮಾಡಬೇಕಾದಲ್ಲ ಸೇವಾ ಮಾಡಲಕತ್ತಾ ಮಾಡಲಕತ್ತಾ ಒಂದ ದಿವಸ ಗಂಡನ ಕಾಲು ಒತ್ತಿದ ಒತ್ತಿದಾ ಒಂದ ದಿವಸ ಕೈ ಒತ್ತಿದ ಕೈ ಒತ್ತಿದಾ ಒಂದ ದಿವಸ ಮೈ ಒತ್ತಿದ ಒತ್ತುಗಳದ ಹೆಟದು ದಿವಸ ಮತ್ತೆ ಮತ್ತೇನಾತು ಒಳ್ಳೆ ಒತ್ತುಗಳದ ಮಿ ಬತ್ತ ನೋಡಿ ವಿಟಲಗ ಆ ಅವಾಗ ಏನಾತ ನಾನು ಹೆಂತೆದಳ ತಿಳ್ಕೊಂಡ ಲೈಟ್ ಬಂದ್ ಮಾಡ್ತಿದ್ದ ಇನ್ ಓಡಿ ಹೋಗಿ ಲೈಟ್ ಹಸ್ತಿದ್ದ ಆ ಒಳ್ಳೆ ಕೂತು ಕೋಲೇದ ಕೂತುೊಂಡ ಅವಳ್ತಿದ್ದೆನೋ ವಿಟನ ಹೋ ಯಾಕ ಏ ರುಕ್ಮಿಣಿ ಹಾ ಎಲ್ಲ ಮಾಡತನ ಕರೆ ಈ ದಗದು ನನಗೆ ನೇಗ ಒತ್ತು ಮೊದಲ ಕರೆಕೊಂಡ ಬಾಕಿ ನೆಬಸ್ಕೊಂಡೆಂದಿವಾ ಅಂದಿವ ಯಾವ ದಗದು ಲೈಟ್ ಆರ್ಸದು ಅವನು ಲೈಟ್ ಆರ್ಸೇ ಬಿಡಬೇಕಾಗಿತ್ತು ಅಮಿ ಜಮ್ ಯಾತಿ ಬಿಟ್ಟಿದರ ಬರ್ತಿದಾಯ್ ಇಟ್ಟು ಬಾ ಇನ್ಯಾ ಬದನ್ ಇಟ್ಟು ಮಾತು ಹೇಳ್ತೇನೆ ಕೇಳು ಹೇಂಗಾ ಕೈಯಾಗ ತಿಂತವ್ ಕೈಯಾಗಿ ಸೀರಿ ಉಟ್ಟಾವೆ ಹಾ ಹನುಮಂತಂತ ಹನುಮಂತ ಸಹಿತ ಸೀರಿ ಉട്ടಾನ ತಾಯಿ ಗರ್ಭದೊಳಗಿದ್ದಾಗ ಇದ್ದಾಗ ಅಂಜನಾದೇವಿ ಗರ್ಭದೊಳಗೆ ಇದ್ದಾಗ ಕੁੱತ್ತು ಹನುಮಂತ ವದರ್ತಿದ್ದ ಬಳಗೆ ಹೊಟ್ಟೆ ಆಗಾ ತಾಯಿ ಅಂಜನಾದೇವಿ ನಾನು ದಿಗಂಬರಾಗಿ ಬರವ ಅಲ್ಲ ಬರೇ ಒಂದ ಚೋಟ ಅರಿವಿ ನುಂಗುವ ನೀನು ಅದನ್ನ ಕೈಪ ಮಾಡಿ ಸುತ್ತಕೊಂಡ ಹೊರಗೆ ಬರ್ತೇನೆ ಹನುಮಪ್ಪ ಹನುಮಪ್ಪ ಇವ್ರ ಅಪೇನ ಸತ್ತಿದ್ದನ್ರಿ ಇವನು ಮಳ ಇವನು ಇವಂಗೇನಾಗಿತ್ತು ನುಂಗ್ತಾಳತ್ತಮ್ಮ ಯಾವಾಗ ಈ ಕಡೆ ಅರಿವಿ ನುಗ್ಲ ಕಚ್ಚುದು ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡುದು ಕಡೆ ಕಡೆ ನುಂಗ್ಲಾ ಕಚ್ಚೆ ಒಯ್ದ ಕಡೆ ಆ ಕಡೆ ಸುಳ್ಗಾಕ ಆಗಂಗಿಲ್ಲ ನೀ ಎಲ್ರಿ ನಾ ಬಾಳ ದೊಡ್ಡವ ಅಪ್ಪ ದೊಡ್ಡವ್ ಅವ್ ಅಪ್ಪ ಅಂತ ಹೇಳ್ತಿ ಅಪ್ಪನ ಸಹಿತ ಕಮ್ಮಿ ಮಾಡ್ತಾನೆ ಗಾಂಡ ಅಂದಿ ಗಾಂಡನ ಕಮ್ಮಿ ಮಾಡೀನಿ ಗಂಡ ದೇವ್ರನ್ನ ಕಮ್ಮಿ ಮಾಡೀನಿ ಇನ್ ಅಪ್ಪ ದೊಡ್ಡವತ್ತು ಬಂದಿ ಹೇಳಿ ಕೇಳಿ ನಿಮ್ ಅಪ್ಪನ ಕಮ್ಮಿ ಮಾಡಿ ಕುಡ್ತಾನು ಕೇಳ